ಗುಡಿಯಲ್ಲಿ ಭದ್ರಕಾಳಿ ಸಮೇತ ವೀರಭದ್ರೇಶ್ವರನಿಗೆ ರುದ್ರಾಭಿಷೇಕ, ಇವೆಲ್ಲ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಾ ಇದ್ದಾವೆ. ಶ್ರಾವಣ ಮಾಸ ಪರ್ಯಂತ ದಿನ ಬೆಳಗಿನಲ್ಲಿ ರುದ್ರಾಭಿಷೇಕ ಕಾರ್ಯಕ್ರಮ, ಮಹಾರುದ್ರಾಭಿಷೇಕ ನಡೀತಾ ಇದೆ ವೀರಭದ್ರೇಶ್ವರನಿಗೆ. ಈಗ 16ನೇ ವರ್ಷದ ಜಾತ್ರಾ ಮಹೋತ್ಸವ. ಮತ್ತು ದಾನಿಗಳು, ಮಹಾದಾನಿಗಳು, ನಮ್ಮ ಹೆಸರು ಬಸಯ್ಯ ಸ್ವಾಮಿಗಳು, ಸಾಲಿಮಠ ಶಾಸ್ತ್ರಿಗಳು. ನಾನು ಇಲ್ಲಿ 15 ವರ್ಷಗಳಿಂದ ನಾನು ಇಲ್ಲಿ ಪುರಾಣ ಪ್ರವಚನವನ್ನು ಮಾಡ್ತಾ ಇದ್ದೇನೆ. ಇಲ್ಲೆಲ್ಲ ಕಮಿಟಿಯವರು ಭಕ್ತರ ಇಲ್ಲೆಲ್ಲ ನವನಗರದ ಎಲ್ಲ ಸುತ್ತಮುತ್ತಲಿನ ಸೆಕ್ಟರ್ಗಳಿಂದ ಕಾಂಟ್ರಿಬ್ಯೂಷನ್ ತನು ಮನ ಧನದಿಂದ ಸಹಾಯ ಮಾಡ್ತಾ ಇದ್ದಾರೆ. ಆಮೇಲೆ ಇದು ಜಾತ್ಯತೀತ ದೇವಸ್ಥಾನ ಇದು.
ನಾವಿಲ್ಲಿ ಒಂದು ವೀರಭದ್ರ ಸೇವಾ ಸಂಸ್ಥೆಯಿಂದ ಮಾಡಿಕೊಂಡು ವೀರಭದ್ರ ಸೇವೆ ಮತ್ತು ಮಂಗಲ ಮಂಟಪ ಕಾರ್ಯಗಳನ್ನು ಕಟ್ಟಿಕೊಂಡು ಭಕ್ತರ ಸಹಾಯದ ಧನ ಸಹಾಯದಿಂದ ಇದೆಲ್ಲ ಅಭಿವೃದ್ಧಿಪಡಿಸಿಕೊಂಡು ನಾವು ಮುಂದೆ ಸಾಗುತ್ತಿದ್ದೇವೆ. ನಾವು 21 ಮಂದಿ ಸದಸ್ಯರು ಒಂದು ಕಮಿಟಿ ಇದೆ, ರಿಜಿಸ್ಟರ್ಡ್ ಆಗಿದೆ. ಸೊ ನಾವು ಧಾರ್ಮಿಕ ಕಾರ್ಯಗಳಿಗೆ ನಾವು ಸಹಾಯ ಮಾಡ್ತಿದ್ದೇವೆ. ಮಂಗಲ ಮಂಟಪ ಆಗಲಿ ಇವೆಲ್ಲ ಬಾಡಿಗೆಗಳನ್ನು ಕಡಿಮೆ ದರದಲ್ಲಿ ಕೊಟ್ಟು ಎಲ್ಲ ಧರ್ಮದವರಿಗೆ ನಾವು ಅವಕಾಶ ಕೊಟ್ಟಿದ್ದೇವೆ. ನಮ್ಮ ಸದಸ್ಯರೆಲ್ಲರೂ ಸ್ವಇಚ್ಛೆಯಿಂದ ಬಂದು ಶಕ್ತಿ ಮೀರಿ ಕೆಲಸ ಮಾಡಿ ಈ ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಸದಸ್ಯರಿಗೂ ಮತ್ತು ಭಕ್ತಾದಿಗಳಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಪ್ರಥಮವಾಗಿ ವೀರಭದ್ರೇಶ್ವರನನ್ನ ಹೃದಯ ಮಂದಿರಲ್ಲಿ ಸ್ಮರಿಸಿ, ನೀವು ಹೇಳಿದ್ದು ಬಹಳ ಸಂತೋಷ. ನೀವು ಹೇಳಿದ್ರಲ್ಲ, ಇಲ್ಲಿ ನವನಗರದಾಗಲಿ ಈ ಸುತ್ತಮುತ್ತ ನಗರದಲ್ಲಿ ಯಾವ ರೀತಿನೂ ಈ ಇಂಥ ಒಂದು ಕಮಿಟಿಯವರು ಅಂದ್ರೆ ಬೇರೆ ಬೇರೆ ಕಮಿಟಿಯವರು ಏನೋ ಗದ್ದಲ ಇರ್ತೈತಿ. ಇಲ್ಲಿ ಸಮಾನ ಮನಸ್ಕರವಾಗಿ ಎಂಥ ನಮ್ಮ ರಿಟೈರ್ಡ್ ಆದಂಥ ಬೆನ್ನಿಯವರು ಈಗ ಕಾರ್ಯಾಧ್ಯಕ್ಷರಾದ್ಮೇಲೆ ಅವರು ಅಡಿಟ್ ಇದ್ದಿದ್ದಿಲ್ಲ ಮೊದಲಿಂದ. ಅಂದ್ರೆ ಸ್ವಲ್ಪ ಸ್ವಲ್ಪ ಇದಕ್ಕಿಂತ ಮೊದಲು ಗಟ್ಟೋದವ್ರು ಇದ್ದರು, ನಾವೆಲ್ಲರೂ ಕೂಡಿ ವಿರಕ್ತಿ ಮಠ ಇದ್ದರು, ಕೆ ಜಿ ದಾಸರರು, ಸಾವಳಿಗೆ ಮಠವರು ಎಲ್ಲರೂ ನಮ್ಮ ಮತ್ತು ಶರಣಪ್ಪ ಗೋಳೇದಂತ ಇದ್ದರು. ಎಲ್ಲರೂ ಸಹಕಾರದಿಂದನ ಇದು ಮುಂದುವರ್ಕೊಂತ ಬಂದಿತ್ತು. ಈಗ ಇವರು ಕಾರ್ಯಾಧ್ಯಕ್ಷರಾದ್ಮೇಲೆ ನಮ್ಮ ಸಿ ಬಿ ಬೆನ್ನಿಯವರು ಕೆಲವೊಂದೆಲ್ಲನೂ ನಿಯತ್ತಾಗಿ ಕಟ್ಟುನಿಟ್ಟಾಗಿ 1 ರೂಪಾಯಿ ಎಲ್ಲಿ ಪೋಲಾಗ್ಲಾರ್ದ ಎಲ್ಲದಕ್ಕೂ ರಸೀಟಿ, ಯಾವುದೇ ಒಂದು ಕಾರ್ಮಿಕ ಬಂದರೂ ಅವನಿಗೆ ಕಂಪಲ್ಸರಿ, ಒಂದು ಉಸುಗ ಒಂದು ಟ್ರಿಪ್ ಬಂದರೂ ಕಂಪಲ್ಸರಿ, ಯಾವುದೇ ರೀತಿಯ ಹಣದ ರೂಪದಿಂದ ಏನೂ ಕೊಟ್ಟಿಲ್ಲ, ಎಲ್ಲ ಚೆಕ್ ಮುಖಾಂತರ. ಮತ್ತು ಇದಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮವನ್ನು ಮೆಚ್ಚಿ ಧರ್ಮಸ್ಥಳದವ್ರು ನಮಗೆ ಇದನ್ನು ಹೆಲ್ಪ್ ಮಾಡಿದ್ದಾರೆ. ಇನ್ನೂ ಬರಬರ್ತಾನೆ ಅವ್ರು ಮಾಡ್ತೀನಿ ಅಂತಂದಾರೆ. ಇಲ್ಲಿ ವಿಶೇಷವಾಗಿ ಏನು ಹೇಳೋದಂದ್ರೆ, ಗುರುಗಳು ಹೇಳ್ದಂಗೆ ಜಾತಿ ಭೇದ ಎಲ್ಲ ಪಕ್ಷಪಾತ ಏನೂ ಇಲ್ಲ, ಎಲ್ಲರೂ ಸಮಾನ ಮನಸ್ಕರ ಅದಾರ. ಭಕ್ತರು ಮಾತ್ರ ಭಾಳ ಒಳ್ಳೆಯವರು ಅದಾರ. ಎಷ್ಟು ಪ್ರತಿ ವರ್ಷ ಹೋದ್ರೂ ಮಿನಿಮಮ್ 5,000 10,000 15,000 ವಾಲಂಟ್ರಿಯಾಗಿ ಬಂದು, ಇನ್ನೊಂದು ಏನು ಕಾನ್ಸೆಪ್ಟ್ ಮಾಡಿದ್ವಿ ಅಂದರೆ, ಈ ಬಿಲ್ಡಿಂಗ್ ಆಗ್ಬೇಕಾದ್ರೆ 15,000 ಮೇಲ್ಪಟ್ಟಿದ್ದವ್ರಿಗೆಲ್ಲರಿಗೂ ಅವ್ರ ತಂದೆ ತಾಯಿಯರ ಅವ್ರ ಮಕ್ಕಳದರ ಅನ್ನೋದೊಂದು ಫೋಟೋ ಹಾಕಿಸಿ ಆ ಹಣದಿಂದನ ಇಷ್ಟೊಂದೆಲ್ಲ ಭವ್ಯವಾದ ಬಂಗಲೆ ಮತ್ತು ಮಂಗಲ ಮಂಟಪ, ಆಮೇಲೆ ಅಡಿಗೆ ಕೋಲೆ ಇವನ್ನೆಲ್ಲ ನಿರ್ಮಿಸಿದ್ದಾರೆ. ಇನ್ನೂ ಸ್ವಲ್ಪ ಮೇಲೆ ಇನ್ನೂ ಒಂದೆರಡು ರೂಮ್ ಆಗ್ಬೇಕಾಗಿತ್ತು. ಅಂಥ ಭಕ್ತರು ಬಂದು ಕೊಡ್ತೇನೆ ಅಂತ ಹೇಳ್ಯಾರ. ಒಂದೊಂದು ಲಕ್ಷ ಕೊಟ್ಟಿದ್ದಾರೆ. ಇಲ್ಲಿ ರಾಜು ತಪ್ಸೆಟ್ಟಿ ಅಂತ ದೊಡ್ಡ ಕಾಂಟ್ರಾಕ್ಟ್ರು, ಅವರು ಈ ಸಲ 1 ಲಕ್ಷ. ಇಲ್ಲಿ ಎಲ್ಲಿ ಡೈರೆಕ್ಟರ್ ಅದಾರಲ್ಲ, ಎಲ್ಲರೂ ತನುಮನದಿಂದ ದುಡಿತಾರ. ಏನೋ ಅಕಸ್ಮಾತ್ ಕಂಬಿದ್ರು ಅವರೇ ದುಡ್ಡು ಹಾಕಿ ಸ್ವತಃ ಮಾಡ್ತಾ ಇದ್ದಾರೆ. ಇಂಥ ಒಂದು ನಮ್ಮ ಸದಸ್ಯರು ಏನು 21 ಸದಸ್ಯರು ಅದಾರಲ್ಲ, ಬಹಳ ಒಳ್ಳೆಯ ಮನುಷ್ಯನವರು, ಯಾರೂ ಭೇದ ಭಾವನೆ ಇಲ್ಲ. ಏನೋ ಸ್ವಲ್ಪ ಆಗಾಗ ಏನಾರು ಇದ್ರೂ ಆಗಿಂದಾಗ ಸಮಾನ ಮನಸ್ಸು ಹೊಂದಾಣಿಕೆ ಮಾಡ್ಕೊಂಡು ಇಂಥ ಒಂದು ಅಭಿವೃದ್ಧಿ ಕೊಟ್ರೆ. ಆದರೆ ಇಲ್ಲಿ ಸುತ್ತಮುತ್ತಿರುವಂಥ ಭಕ್ತಾದಿಗಳು ಮಾತ್ರ ನಾನು ಕೃತಜ್ಞತೆ ಹೇಳಬೇಕು. ಯಾಕಂದ್ರೆ ಯಾವುದೇ ಅನುದಾನ ಇಲ್ಲ, ಯಾವುದೇ ಗೌರ್ಮೆಂಟ್ಲಿಂದ ಅನುದಾನ ತಗೊಂಡಿಲ್ಲ. ಎಲ್ಲರೂ ಹೇಳ್ಯಾರ ಭಕ್ತರ್ಲಿಂದನ ಅನುದಾನ ಮಾಡಿ ಅವರೇ ಅನುದಾನ, ಅವರೇ ಭಕ್ತರು, ಅವರೇ ಇಷ್ಟೊಂದೆಲ್ಲ ಅಭಿವೃದ್ಧಿ ಕಾರ್ಯ. ಅದಕ್ಕೆ ನಾವು ಇಲ್ಲಿ ಸುತ್ತಮುತ್ತಲು ಇದ್ದವ್ರು ವಿದ್ಯಾಗಿರಿ ಆಗಲಿ, ಬಾಗಲಕೋಟೆ ಸುತ್ತಮುತ್ತ ಎಲ್ಲ ಭಕ್ತರಿಗೆ ನಾನು ಒಂದೇ ಎಲ್ಲ ಕಮಿಟಿಯ ಪರವಾಗಿ ನನ್ನ ಪರವಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಶ್ರೀ ವೀರಭದ್ರೇಶ್ವರ ದೇವಸ್ಥಾನ 16 ವರ್ಷಗಳಿಂದ ಇಲ್ಲಿ ಹುಟ್ಟಿಕೊಂಡಿದೆ. ಇದರ ಮೂಲ ಅಲ್ಲಿ ಹಳೆ ಬಾಗಲಕೋಟೆಯಲ್ಲಿತ್ತು. ಅದರ ಪುನರ್ ಸ್ಥಾಪನೆ ಇಲ್ಲಿ ನವನಗರದೊಳಗೆ 16 ವರ್ಷದ ಹಿಂದೆ ಆಯಿತು. ಈ ದೇವಸ್ಥಾನ ಅನೇಕ ಭಕ್ತಾದಿಗಳಿಂದ ಬೆಳೆದು ಬಂದಂತಹ ಈ ಒಂದು ದೇವಸ್ಥಾನ. ಇದರಲ್ಲಿ ಯಾವುದೇ ರಾಜಕೀಯದ ಹಣದ ಒಂದು ಹೊಳೆ ಈ ದೇವಸ್ಥಾನಕ್ಕೆ ಬಂದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನವನಗರದ ಭಕ್ತರ ಒಂದು ಜನಪ್ರಿಯತೆ ಈ ದೇವಸ್ಥಾನಕ್ಕೆ ಇರೋದರಿಂದ ಇದು 16 ವರ್ಷಗಳಿಂದ ಬಹುದೊಡ್ಡ ದೇವಸ್ಥಾನವಾಗಿ ಬೆಳೆದೈತಿ ಅಂತ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಈ ದೇವಸ್ಥಾನ ನಾವು ಕಂಡ್ಕೊಂಡಂಗ ನವನಗರಕ್ಕೆ ನಾವು ಬಂದು ಹೊಸ್ದಾಗಿ ಬಂದಮೇಲೆ ದೇವಸ್ಥಾನ ಇಷ್ಟು ನಮಗೊಂದು ರಕ್ಷಕ ಆಗಿದ್ದಾನ ಅಂತ ಅನ್ನೋ ಮಟ್ಟಿಗೆ ಅಷ್ಟು ಚೆನ್ನಾಗಿ ಬೆಳೆದು ಬಂತಿದ್ದನ. ಯಾಕಂದ್ರೆ ನಾವೆಲ್ಲ ಬಂದಾಗ ಯಾವ ದೇವಸ್ಥಾನ ಒಬ್ರಿಗೊಬ್ರು ಒಂದು ಪರಿಚಯ ಇಲ್ದಂಗೆ ಇದ್ವಿ ನವನಗರದೊಳಗೆ. ಈ ಒಂದು ದೇವಸ್ಥಾನ ಇಷ್ಟು ಚಂದ ಒಕ್ಕೂಟ ಮಾಡೈತಲ್ಲ, ನಾವು ಯಾವುದೇ ಜಾತಿ ಯಾವುದೇ ಪಂಥ ಅಂತ ಇಲ್ಲ, ಎಲ್ಲ ಜಾತಿಯವರು ಎಲ್ಲ ಪಂಥದವರು ಈ ದೇವಸ್ಥಾನಕ್ಕೆ ನಡ್ಕೋತೀವಿ ನಾವು. ಮತ್ತು ಈ ಸಾಂಸ್ಕೃತಿಕ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನಾವು ನಡ್ಸ್ಕೊಂಡು ಹೋಗ್ತೀವಲ್ಲ, ಎಲ್ಲ ಲೇಡಿ ಎಲ್ಲ ಹೆಣ್ಮಕ್ಳು ಅಷ್ಟು ಚೆನ್ನಾಗಿ ಇಲ್ಲಿ ಬಂದ ಮೇಲೆ ಲಲಿತಾ ಸಹಸ್ರನಾಮ ಕಲ್ತಾರೆ, ರುದ್ರ ಕಲ್ತಾರೆ, ಅನ್ನಕ್ಕೆ ವಿಷ್ಣು ಸಹಸ್ರನಾಮ ಕಲ್ತಾರೆ ಎಲ್ಲ. ಮತ್ತು ಮನೆಯಲ್ಲೆಲ್ಲ ಪ್ರತಿಯೊಂದು ಮನೆಯಲ್ಲಿ, ನಾ ಹಳೆ ಬಾಗಲಕೋಟೆಯಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲ ಮನೆಯಲ್ಲೂ ಹೋಗಿ ಪಠಣಗಳನ್ನು ಇಲ್ಲೇ ಬಂದು ಶಾಂಭವಿ ಮಹಿಳಾ ಮಂಡಳ ಅಂತಂದು ಸ್ಥಾಪನೆ ಮಾಡಿಕೊಂಡು ವೀರಭದ್ರೇಶ್ವರನ ಆಶ್ರಯದೊಳಗೆ ನಾವು ಅಷ್ಟೆಲ್ಲಾನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತೀವಿ, ವೇದ ಮಂತ್ರಗಳನ್ನು ಕಲ್ತೀವಿ.
ಈ ಎಲ್ಲ ಕೃಪಾ ಕಟಾಕ್ಷ ವೀರಭದ್ರೇಶ್ವರಂದ ಅಂತ ಹೇಳಬೇಕು. ಆಮೇಲೆ ಇಲ್ಲೆಲ್ಲ ಕಮಿಟಿಯವರು ಮಾತ್ರ ಇಷ್ಟು ಚೆನ್ನಾಗಿ ಎಲ್ಲ ಅಣ್ಣಂದ್ರು ಭಾಳ ಚೆನ್ನಾಗಿ ದೇವಸ್ಥಾನ ಇದನ್ನ ನಡ್ಸ್ಕೊಂಡು ಹೋಗ್ತಾರ.
ವೀರಣ್ಣನ ಗುಡಿ ಒಳಗೆ ನಾವು ಶಾಂಭವಿ ಮಹಿಳಾ ಮಂಡಳ ಮಾಡಿ 10 ವರ್ಷ ಆತ್ರಿ. 10 ವರ್ಷ ಆದಿಂದ ಇಲ್ಲೇ ಇದು ಬೆಳಿಬೇಕಾದ್ರೆ ಎಲ್ಲ ಮಹಿಳೆಯರ್ಲಿಂದ ಬೆಳೆದು ಮಂಗಳವಾರಕ್ಕೊಮ್ಮೆ ಭಜನೆ ಮಾಡ್ತೀವಿ, ಹಾಡ ಹಾಡ್ತೀವಿ. ಮಹಿಳಾ ಮಂಡಳ ಮಾಡಿದ್ದಿಂದ ಬೆಳೀತು. ಈರಣ್ಣನ ಆಶೀರ್ವಾದ ಎಲ್ಲ ಹೆಣ್ಮಕ್ಳಿಗೆ ಈ ಏರಿಯಾದಾಗ ಅದಾನ ಅಂಥೇಳಿ ನಾವು ಎಲ್ಲ ಖುಷಿಪಟ್ಟು ಕಾರ್ಯಕ್ರಮ ಮಾಡ್ತೀವಿ.
ಗುಡಿಯಲ್ಲಿ ಪ್ರತಿ ಅಮಾವಾಸ್ಯೆಗೂ ಬೆಳಗ್ಗೆ ರುದ್ರಾಭಿಷೇಕ, ಆಮೇಲೆ ಸಂಜೆ ಮುಂದೆ ಪಲ್ಲಕ್ಕಿ ಉತ್ಸವ ಜರುಗ್ತದೆ. ತುಂಬ ಜನ ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ವೀರಭದ್ರನ ಕೃಪೆಗೆ ಪಾತ್ರರಾಗ್ತಾರೆ.
ಈಗ ಸುಮಾರು ಎಷ್ಟು ವರ್ಷಗಳಿಂದ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇದ್ದೀರಿ ಅಥವಾ
ನಾವು ನವನಗರಕ್ಕೆ ಬಂದ 20 ವರ್ಷ ಆತ್ರಿ. ಈ ದೇವಸ್ಥಾನ ಆದಿಂದ 16 ವರ್ಷದಿಂದ ನಾವು ಇಲ್ಲೇ ಬರ್ತೀವಿ. ನಮ್ಮ ಮಕ್ಳು ಸಹಿತ ಬೆಂಗಳೂರಾಗಿದ್ರು ಬಂದು ಇಲ್ಲಿ ವೀರಣ್ಣನ ದರ್ಶನ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಸಮಾಧಾನ.
ಈಗ ಹಳೆ ದೇವಸ್ಥಾನ ಇತ್ತಲ್ರಿ ಅವಾಗ?
ಹಳೆ ದೇವಸ್ಥಾನ ನಮ್ಮ ಮನೆ ಹತ್ರನೇ ಇತ್ರಿ, ಅಲ್ಲಿ ಬಾಗಲಕೋಟೆಗ. ಅಲ್ಲಿ ಬಳೂಲ್ ಮಾಡಿ ತೋಟದ ಹತ್ರ ಅಲ್ಲಿ ಇತ್ರಿ ಇದು ದೇವಸ್ಥಾನ. ಅಲ್ಲಿಂದ ಇಲ್ಲಿಗೆ ಇದನ್ನ ಮಾಡಿದ್ರು, ಭಾಳ ಖುಷಿ ಆಯ್ತು ನಮ್ಗೆ.
ಮೊದಲ ಮೂಲ ಇದ್ರೊಳಗೆ ಸ್ವಲ್ಪ ಸಣ್ಣ ಪ್ರಮಾಣದೊಳಗೆ ಅಂದ್ರೆ 4 ಮಿಣಿಜಿ ಪರಿಸಿ ಒಳಗಿತ್ತು. ಆಮೇಲೆ ಒಬ್ರು ಏನೋ ಎಲ್ಲ ಇದನ್ನು ಮಾಡಿ ಇಷ್ಟು ನನಗೆ ಹಿಂಗೆ ಗುಡಿ ಕಟ್ರಿ ಅಂದಂತ. ಆಮ್ಯಾಗ ಯಾಕೆ ಹೋಗಲ್ದು ಅಂತ ಹೇಳಿ ಅದನ್ನೆಲ್ಲ ಗುಡಿಗೆ ತಯಾರು ಮಾಡಿ ಎಲ್ಲ ಕಟ್ಟಿ ಅಷ್ಟು ಸಣ್ಣ ಮೂರ್ತಿಯಾಗಿ ಇಷ್ಟು ಉದ್ಭವವಾಗಿ ಬೆಳೆದಾನಂದ್ರೆ ಅವ್ನ ಶಕ್ತಿ, ಅವಂದು ಒಂದು ಇದನ್ನ ಆಶೀರ್ವಾದನ ಎಲ್ಲರಿಗೆ ಕಾರಣ.
ಎಷ್ಟೋ ಜನ ಹೆಣ್ಮಕ್ಳು ಮನಿ ಬಿಟ್ಟು ಹೊರಗಡೆನೆ ಬರ್ತಾ ಇರ್ಲಿಲ್ಲ. ಎಲ್ಲ ಈ ದೇವಸ್ಥಾನ ಆಗಿಂದ ಮಹಿಳಾ ಮಂಡಳ ಎಲ್ಲ ಇದ್ ಮಾಡಿಂದ ಎಲ್ಲಾರು ಹೊರಗಡೆ ಬರತ್ತಾರ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದಾರ. ಎಲ್ಲಾ ಹೆಣ್ಮಕ್ಳು ಇಷ್ಟು ಮುಂದುವರಿತಾರಂತ ಇಲ್ಲಿ ಇದು ನವನಗರದಾಗ ಇದು ನೋಡೋಣ ಭಾಳ ಜನ ಇದ್ ಮಾಡ್ಕೊಂಡಿದಾರ.
ಇಷ್ಟು ದೊಡ್ಡ ದೇವಸ್ಥಾನ ಬೆಳಿಬೇಕಾದ್ರೆ ಕಾರಣ ಇಲ್ಲಿ ಯಾವ ರಾಜಕಾರಣಿಗಳು ಕೂಡ ಅವರ ದುಡ್ಡಿನಿಂದ ಈ ದೇವಸ್ಥಾನ ಆಗಿಲ್ಲ. ಕೇವಲ ಭಕ್ತಿಯಿಂದ ನಡೆದುಕೊಳ್ಳುವ ಭಕ್ತಾದಿಗಳ ಹಣದಿಂದ ಮಾತ್ರ ಈ ದೇವಸ್ಥಾನ ಇಷ್ಟು ದೊಡ್ಡದಾಗಿ ಬೆಳೆದು ಬಂದಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಆಮೇಲೆ ಯಾವುದೇ ಫಂಡ್, ಸರ್ಕಾರಿ ಫಂಡನ್ನ ಈ ದೇವಸ್ಥಾನಕ್ಕೆ ನಾವು ಬಳಸಿಕೊಂಡಿಲ್ಲ ಇವತ್ತಿನವರೆಗೂ. ಅದಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ, ಈ ದೇವಸ್ಥಾನಕ್ಕೆ ಭಕ್ತರು ಕೊಟ್ಟಿರ್ತಕ್ಕಂಥ ದುಡ್ಡಿನಿಂದ ಇಷ್ಟೊಂದು ಬೆಳೆದು ಬಂದಿದೆ ಅಂತ ಹೇಳೋದಕ್ಕೆ ನಮಗಿನ್ನೂ ಭಾಳ ಖುಷಿ ಆಗ್ತೈತಿ ಹೇಳಕ್ಕಂದ. ಆಮೇಲೆ ಇಲ್ಲಿ ಪ್ರತಿನಿತ್ಯ ಹೆಣ್ಣು ಮಕ್ಕಳು ಅವರಿವರೆನ್ನದೇ ಜಾತಿ ಭೇದ ಮರೆತು ಇಲ್ಲಿ ಪ್ರತಿ ಮಂಗಳವಾರ ಬರಲಿ, ಅಮಾವಾಸ್ಯೆ, ಹುಣ್ಣಿಮೆ ದಿನ ನಾವೆಲ್ಲ ಮಾತೆಯರು ಸೇರಿಕೊಂಡು ಇಲ್ಲಿ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡ್ತೀವಿ. ಇಲ್ಲಿ ಬಂದಾಗ ಭಯದ ವಾತಾವರಣ ಈ ನವನಗರದೊಳಗೆ ತುಂಬ ಇತ್ತು. ಈ ದೇವಸ್ಥಾನ ಬೆಳೆದು ಬಂದಿಂದ ಭಯದ ವಾತಾವರಣ ಯಾವುದೇ ಇಲ್ಲ. ರಾತ್ರಿ ನಾವು 11ರ ತನಕ ಒಬ್ಬರೇ ಹೆಣ್ಮಕ್ಳು, ಇಬ್ಬರೇ ಹೆಣ್ಮಕ್ಳು ಮನೆಗೆ ಹೋಗಿ ನಾವು ಮುಟ್ತೀವಿ. ಈ ದೇವಸ್ಥಾನ ಒಂದು ಇದು ಜನಪ್ರಿಯತೆಯನ್ನು ಕೊಟ್ಟೈತಿ ನವನಗರಕ್ಕೆ, ಹೆಚ್ಚು ಜನಪ್ರಿಯತೆಯನ್ನು ಕೊಟ್ಟಿರ್ತಕ್ಕಂಥ ದೇವಸ್ಥಾನ ಅಂತ ನಾ ಬಹಳ ಸಂತೋಷದಿಂದ ನಾನು ಹೇಳಕ್ಕೆ ಇಚ್ಛೆ.
ಭಸ್ಮಾಸುರ ಎಂದು ನಾಮಕರಣ ಮಾಡುತ್ತಾನೆ. ಈ ಶುಭ ವೇಳೆಯಲ್ಲಿ ಮಗನೇ, ನಿನಗೆ ಏನು ವರ ಬೇಕೋ ಬೇಡಿಕೋ ಎಂದು ಪರಶಿವನು ಕೇಳುತ್ತಾನೆ. ಆಗ ಭಸ್ಮಾಸುರನು, ಶಿವನೇ, ನಾನು ಹೇಳಿದ್ದನ್ನು ನೀನು ಕೊಡುತ್ತೀಯಾ? ನಾನು ಹೇಳಿದ್ದನ್ನು ನೀನು ಕೊಡುತ್ತೀಯಾ ಎಂದು ಕೇಳುತ್ತಾನೆ. ಆಗ ಶಿವನು, ಮಗನೇ, ನಿನಗಲ್ಲದೆ ಯಾರಿಗೆ ಕೊಡಲಿ, ಬೇಕಾದ್ದನ್ನು ಕೇಳು ಎನ್ನುತ್ತಾನೆ. ಆಗ ಭಸ್ಮಾಸುರನು, ತಂದೆಯೇ, ನಾನು ಯಾರ ತಲೆಯ ಮೇಲೆ ನನ್ನ ಎರಡು ಹಸ್ತಗಳನ್ನು ಇಡುತ್ತೇನೆಯೋ ಅವರು ಸುಟ್ಟು ಭಸ್ಮವಾಗಬೇಕು.